ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ವಾಲ್ಮೀಕೇಃ ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಂ ಇಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಮನವಮಿಯ ಈ ಸಂದರ್ಭದಲ್ಲಿ ರಾಮನ ಅನೇಕ ಗುಣಗಳ ಬಗ್ಗೆಗೆ ನಾವು ಹಿಂದಿನ ಸಂಚಿಕೆಯಲ್ಲಿ ನೋಡಿದ್ವಿ. ಈಗ ರಾಮರಾಜ್ಯದ ಬಗ್ಗೆ, ಇವತ್ತಿಗೂ ಕೂಡ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಬೇಕು ಅಂತ ಅನೇಕ ವರ್ಷಗಳ ಒಂದು ಬಲಿದಾನವನ್ನ, ಸಾವಿರಾರು ಜನ ಅಲ್ಲ ಲಕ್ಷಾಂತರ ಜನ ಬಲಿದಾನವನ್ನ ಮಾಡಿದ್ದು ನಾವು ನೋಡಿದ್ದೀವಿ. ಅದೆಲ್ಲದರ ಫಲವಾಗಿ ಇವತ್ತು ಅಯೋಧ್ಯೆಯಲ್ಲಿ ಭವ್ಯವಾದ ರಾಮ ಮಂದಿರವನ್ನ ನಾವು ಕಾಣ್ತಾ ಇದ್ದೀವಿ. ಇಂತಹ ಆ ರಾಮ ಮಂದಿರ ಆಗಬೇಕು, ರಾಮ ನಮಗೆ ಬೇಕು ಅಂತ ಅಂದ್ರೆ ಆ ರಾಮನ ವ್ಯಕ್ತಿತ್ವ ಎಷ್ಟು ಅದ್ಭುತವಾಗಿದೆ ಅನ್ನುವುದನ್ನು ನಾವು ಅರ್ಥ ಮಾಡ್ಕೊಳ್ಬೋದು. ಅದರ ಜೊತೆಗೆ ಆ ರಾಮನ ರಾಜ್ಯ ಇವತ್ತಿಗೂ ಕೂಡ ನಮ್ಮ ದೇಶ ರಾಮರಾಜ್ಯ ಆಗಬೇಕು, ನಮ್ಮ ದೇಶ ರಾಮರಾಜ್ಯ ಆಗಬೇಕು ಅನ್ನುವ ಮಾತನ್ನ ಕೇಳ್ತೀವಿ. ಏನು ರಾಮರಾಜ್ಯದಲ್ಲಿ ಅಂತಹ ವೈಶಿಷ್ಟ್ಯ ಏನಿತ್ತು, ಏನಂತಹ ವಿಶೇಷತೆ ಇತ್ತು? ಈಗಲೂ ಕೂಡ ಅನೇಕ ದೇಶಗಳಲ್ಲಿ ಅಥವಾ ನಮ್ಮ ದೇಶದಲ್ಲಿ ಎಲ್ಲರೂ ಅನೇಕರು ಸುಖವಾಗಿರೋದನ್ನ ನಾವು ನೋಡ್ತಾ ಇದ್ದೀವಲ್ಲ, ಏನಂತಹ ವೈಶಿಷ್ಟ್ಯತೆ ಏನಿತ್ತು ರಾಮನ ರಾಜ್ಯದಲ್ಲಿ ಅನ್ನುವ ಪ್ರಶ್ನೆ ಬರುತ್ತೆ. ನಾವು ಗ್ರಂಥಗಳನ್ನ ಅವಲೋಕನ ಮಾಡಿದಾಗ, ಇತಿಹಾಸವನ್ನ ಅಧ್ಯಯನ ಮಾಡಿದಾಗ ಒಂದು ಅದ್ಭುತವಾದ ವಿಷಯಗಳು ನಮಗೆ ತಿಳಿತಾ ಹೋಗುತ್ತೆ. ರಾಮನ ರಾಜ್ಯ ಅದು ಎಷ್ಟು ಸುಂದರ ಅಂತ ಅಂದ್ರೆ, ಆ ಯಾವತ್ತೂ ಕೂಡ ಕೆಲವು ಸಂಗತಿಗಳನ್ನ, ನಡೆದ ಇತಿಹಾಸವನ್ನ ಪ್ರತ್ಯಕ್ಷದರ್ಶಿಗಳು ಹೇಳಿದ್ರೆ ಅದಕ್ಕೆ ತುಂಬಾ ಅದು ಪ್ರಮಾಣ ಅಂತ ಆಗುತ್ತೆ ಅಲ್ವಾ, ಅದು ಅಥೆಂಟಿಕ್ ಅಂತ ಆಗುತ್ತೆ. ಹಾಗೆ ಅವತ್ತು ರಾಮ ನಡೆಸಿದಂತಹ ರಾಜ್ಯಭಾರ ಏನಿದೆ, ನಾವಿವತ್ತು ವಾಲ್ಮೀಕಿ ರಾಮಾಯಣದಲ್ಲಾಗ್ಲಿ ಅಥವಾ ಬೇರೆ ಯಾವುದೇ ಪುರಾಣಗಳಲ್ಲಿ ಬಂದ ರಾಮನ ಕಥೆ ಆಗ್ಲಿ, ರಾಮನ ಸುಮಾರು ನಲವತ್ತು ವರ್ಷಗಳ ತನಕದ ಕಥೆಯನ್ನ ನಾವು ಕೇಳ್ತೀವಿ. ಅಂದ್ರೆ ರಾವಣನ ಸಂಹಾರ ಆಗಿ ರಾಮ ರಾಜ್ಯಭಾರವನ್ನು ಆರಂಭ ಮಾಡಿದ ಕೂಡ್ಲೇ ವಾಲ್ಮೀಕಿಗಳು ಗ್ರಂಥವನ್ನ ಮುಕ್ತಾಯ ಮಾಡಿಬಿಡ್ತಾರೆ ಸಂಕ್ಷೇಪವಾಗಿ ಹೇಳಿ. ಅಂದ್ರೆ ಸುಮಾರು ನಲವತ್ತು ನಲವತ್ತೈದು ವರ್ಷಗಳ ಚರಿತ್ರೆ ಅಷ್ಟೆ. ಆಮೇಲೆ ರಾಮ ಸುಮಾರು ಹದಿಮೂರು ಸಾವಿರ ವರ್ಷಗಳ ಕಾಲ ರಾಜ್ಯಭಾರವನ್ನ ಮಾಡ್ತಾನೆ. ಹಾಗಾದ್ರೆ ಅಷ್ಟು ವರ್ಷ, ಹದಿಮೂರು ಸಾವಿರ ವರ್ಷ ರಾಮ ಮಾಡಿದ ರಾಜ್ಯಭಾರದ ಪ್ರಭಾವ ಇವತ್ತಿಗೂ ಕೂಡ ಪ್ರತಿಯೊಬ್ಬ ನಮ್ಮ ಭಾರತೀಯ ಪ್ರಜೆಯ ಹೃದಯದಲ್ಲಿ ನಮಗೆ ರಾಮರಾಜ್ಯ ಬೇಕು ಅನ್ನುವ ಆ ಒಂದು ಆ ಅಪೇಕ್ಷೆ ಇದೆ ಅಲ್ಲ, ಅದು ರಾಮ ಮಾಡಿದ ಅಷ್ಟು ವರ್ಷದ ರಾಜ್ಯಭಾರದ ಪ್ರಭಾವ. ಆ ರಾಮರಾಜ್ಯದ ಬಗ್ಗೆ ವರ್ಣನೆಯನ್ನು ಮಾಡಬೇಕಾದ್ರೆ ಪ್ರತ್ಯಕ್ಷದರ್ಶಿಗಳು ಹೇಳಿದ್ರೆ ತುಂಬಾ ವಿಶೇಷ ಅಂತ. ಯಾರು ಅಂತ ಅಂದ್ರೆ, ರಾಮಾಯಣ ಕಾಲದಲ್ಲಿ ಯಾರು ಹನುಮಂತನಾಗಿ ಅವತಾರವನ್ನು ಮಾಡಿದ್ರು ಮುಖ್ಯ ಪ್ರಾಣದೇವರು, ಅದೇ ವಾಯುದೇವರು ಕಲಿಯುಗದಲ್ಲಿ madhvacharya ರಾಗಿ ಅವತಾರವನ್ನ ಮಾಡಿ ಆಗ ತ್ರೇತಾಯುಗದಲ್ಲಿ ಏನು ತಾವು ಕಣ್ಣಾರೆ ರಾಮರಾಜ್ಯವನ್ನು ಕಂಡು ಅನುಭವಿಸಿದ್ರೋ ಅದನ್ನು ತಮ್ಮ ಮಹಾಭಾರತ ತಾತ್ಪರ್ಯ ನಿರ್ಣಯ ಗ್ರಂಥದಲ್ಲಿ ತುಂಬಾ ಸುಂದರವಾಗಿ ಕಣ್ಣಿಗೆ ಕಟ್ಟುವಂತೆ ವರ್ಣನೆ ಮಾಡ್ತಾರೆ. ನಮಗೆ ಆಚಾರ್ಯರ ತಾತ್ಪರ್ಯ ನಿರ್ಣಯದಲ್ಲಿ ಮತ್ತು ಸಂಗ್ರಹ ರಾಮಾಯಣದಲ್ಲಿ ನಾರಾಯಣ ಪಂಡಿತಾಚಾರ್ಯರು ಅನೇಕ ಅಪೂರ್ವ ವಿಷಯಗಳನ್ನ ಹೇಳ್ತಾರೆ ರಾಮ ರಾಜ್ಯದ ಬಗ್ಗೆ. ಬಿಟ್ರೆ ವಾಲ್ಮೀಕಿ ರಾಮಾಯಣದಲ್ಲಿ ತುಂಬಾ ಸಂಕ್ಷೇಪವಾಗಿ ಹೇಳ್ತಾರೆ ವಾಲ್ಮೀಕಿಗಳು. ಎಲ್ಲಾ ಪ್ರಸಂಗಗಳನ್ನು ವಿಸ್ತಾರವಾಗಿ ಹೇಳಿದ ವಾಲ್ಮೀಕಿಗಳು ಅದ್ಯಾಕೋ ಗೊತ್ತಾಗೋದಿಲ್ಲ, ರಾಮ ರಾಜ್ಯದ ಬಗ್ಗೆ ಅದರ ವರ್ಣನೆಯ ಬಗ್ಗೆ ತುಂಬಾ ಸಂಕ್ಷೇಪವಾಗಿ ಹೇಳಿ ಮುಗಿಸ್ಬಿಡ್ತಾರೆ. ಹಾಗಾಗಿ ವಿಸ್ತಾರವಾಗಿ ಪ್ರತ್ಯಕ್ಷವಾಗಿ ಕಂಡಂತಹ ಆ madhvacharya ರ ಮಾತಿನಲ್ಲಿ ನಾವು ರಾಮರಾಜ್ಯದ ಒಂದು ಚಿತ್ರಣವನ್ನು ನೋಡೋಣ. ರಾಮ ರಾವಣನ ಸಂಹಾರ ಎಲ್ಲ ಆದ ಬಳಿಕ ಆ ರಾಜನಾಗಿ ಪಟ್ಟಾಭಿಷಿಕ್ತನಾಗ್ತಾನೆ. ಪಟ್ಟಾಭಿಷಿಕ್ತನಾದಾಗ ಲಕ್ಷ್ಮಣನನ್ನ ನೀನು ಯುವರಾಜ ಆಗು ಅಂತ ಹೇಳ್ತಾನೆ. ಆದ್ರೆ ಲಕ್ಷ್ಮಣ ಅದಕ್ಕೆ ಒಪ್ಕೊಳ್ಳೋದಿಲ್ಲ. ಯಾಕೆ ಅಂದ್ರೆ ರಾಮ ಆದ ಬಳಿಕ ಲಕ್ಷ್ಮಣ ದೊಡ್ಡವನು. ಹಾಗಾಗಿ ಲಕ್ಷ್ಮಣನಿಗೆ ಹೇಳ್ತಾನೆ, ಲಕ್ಷ್ಮಣ ಒಪ್ಪಿಕೊಳ್ಳೋದಿಲ್ಲ, ನಿನ್ನ ಪಾದ ಸೇವೆ ಬಿಟ್ಟರೆ ನನಗೆ ಬೇರೆ ಏನೂ ಕೂಡ ಬೇಡ ಅಂತ ಹೇಳಿದಾಗ ಆಯಿತು ಅಂತ ಲಕ್ಷ್ಮಣನ ಅನಂತರ ಭರತ, ಆ ಭರತನನ್ನ ಯುವರಾಜನನ್ನಾಗಿ ಮಾಡ್ತಾನೆ. ಆಗ ರಾಮನ ರಾಜ್ಯ ಹೇಗಿತ್ತು ಅಂತ ಆಚಾರ್ಯರು ವರ್ಣನೆ ಮಾಡ್ತಾರೆ. ಪ್ರಶಾಸತೀಶೇ ಪೃಥಿವೀ ಬಭೂವ ವಿರಿಂಚ ಲೋಕಸ್ಯ ಸಮಾಗುಣೋನ್ನತೌ ಜನೋಖಿಲೋ ವಿಷ್ಣುಪರೋ ಬಭೂವ ನ ಧರ್ಮಹಾನಿಶ್ಚ ಬಭೂವ ಕಸ್ಯಚಿತ್. ಸಾಕ್ಷಾತ್ ವೈಕುಂಠದಂತೆ ಭೂಮಿ, ಈ ಭೂ ಪ್ರದೇಶ ಇಡೀ ಭರತ ಭೂಮಿ ಕಂಗೊಳಿಸ್ತಾ ಇತ್ತು ಅಂತ ಹೇಳ್ತಾರೆ. ಯಾಕೆ ರಾಜ್ಯಭಾರವನ್ನು ಮಾಡ್ತಾ ಇರೋದು ಯಾರೋ ಸಾಮಾನ್ಯನಾದ ಒಬ್ಬ ರಾಜ ಅಲ್ಲ, ಸಾಕ್ಷಾತ್ ಶ್ರೀರಾಮಚಂದ್ರನೇ ರಾಜ್ಯಭಾರವನ್ನ ಮಾಡ್ತಾ ಇದ್ದಾನೆ. ಹಾಗಾಗಿ ಅದು ಚತುರ್ಮುಖ ಬ್ರಹ್ಮಲೋಕಕ್ಕೆ ಸಮಾನವಾಗಿತ್ತು. ಎಲ್ಲ ಪ್ರಜೆಗಳು ಕೂಡ ರಾಮನ ರಾಮನಲ್ಲಿಯೇ ಪ್ರೀತಿಯನ್ನ ಮಾಡ್ತಾ ರಾಮ ಪರವಾಗಿಯೇ ಅವರಿದ್ರು. ರಾಮನ ರಾಜ್ಯದಲ್ಲಿ ಯಾವುದೇ ರೀತಿಯಾದಂತಹ ಧರ್ಮಹಾನಿಗೆ ಅವಕಾಶ ಅನ್ನೋದೇ ಇರಲಿಲ್ಲ. ಎಲ್ಲ ರೀತಿಯಿಂದಲೂ ಕೂಡ ಪ್ರಜೆಗಳು ಧರ್ಮಪರಾಯಣರಾಗಿದ್ರು. ಗುಣೈಶ್ಚ ಸರ್ವೈಃ ಉದಿತಾಶ್ಚ ಸರ್ವೇ ಯಥಾ ಯಥಾ ಯೋಗ್ಯತಯೋಚ್ಚ ನೀಚಾಃ ಸಮಸ್ತ ರೋಗಾದಿಭಿರುಜ್ಜಿತಾಶ್ಚ ಸರ್ವೇ ಸಹಸ್ರಾಯುಷ ಊರ್ಜಿತಾಧನೈಃ.
ಯಾರೂ ಕೂಡ ಅಕಾಲ ಮರಣ ಅನ್ನೋದು ಇರಲಿಲ್ಲ. ಎಲ್ಲರೂ ಕೂಡ ರಾಮನನ್ನ ಕಂಡು ರಾಮನ ಆದರ್ಶ ಗುಣಗಳಿಂದ ಪ್ರಭಾವಿತರಾಗಿ ಎಲ್ಲ ಪ್ರಜೆಗಳು ಕೂಡ ರಾಮನಂತೆ ಆದರ್ಶ ಗುಣಗಳನ್ನ ಅಳವಡಿಸಿಕೊಂಡಿದ್ರಂತೆ. ಯಥಾ ಯಥಾ ಯೋಗ್ಯತೆಯೋಚ್ಚ ನೀಚಾಹ, ಕಿರಿಯರು ಹಿರಿಯರಿಗೆ ಗೌರವವನ್ನ ಕೊಡ್ತಾ ಇದ್ರಂತೆ. ಅದೇ ರೀತಿ ಸಮಸ್ತ ರೋಗಾದಿಭಿಹಿ ಉಜ್ಜಿತಾಶ್ಚ, ಯಾರಿಗೂ ಕೂಡ ಭಯಂಕರವಾದ ರೋಗಗಳು, ಇವತ್ತೆಲ್ಲ ನಾವು ನೋಡ್ತೀವಲ್ಲ ಭಯಾನಕವಾದ ಪ್ರಾಣಾಂತಿಕವಾದ ರೋಗಗಳು, ಆ ರೀತಿಯಾದ ರೋಗಗಳಿಗೆ ಅವಕಾಶವೇ ಇರಲಿಲ್ಲ. ಯಾಕೆಂದ್ರೆ ಯಾವತ್ತೂ ಕೂಡ ರಾಜನಾದವನು ಧರ್ಮದಿಂದ ರಾಜ್ಯವನ್ನ ರಕ್ಷಣೆ ಮಾಡಲಿಲ್ಲ, ರಾಜ್ಯಭಾರವನ್ನ ಮಾಡಲಿಲ್ಲ ಅಂದ್ರೆ ಈ ರೀತಿಯಾದಂತಹ ಅನಾವೃಷ್ಟಿಗಳು ಮತ್ತೆ ರೋಗ ರುಜಿನಗಳು ಅದು ಆರಂಭ ಆಗತ್ತೆ ಅಂತ ಶಾಸ್ತ್ರದಲ್ಲಿ ತಿಳಿಸ್ತಾರೆ. ಹಾಗಾಗಿ ರಾಮ ತುಂಬಾ ಧರ್ಮದಿಂದ ರಾಜ್ಯವನ್ನ ಆಳ್ತಾ ಇದ್ದ. ಹಾಗಾಗಿ ಯಾರಿಗೂ ಕೂಡ ಭಯಂಕರವಾದ ರೋಗಗಳಿರ್ಲಿಲ್ಲ. ಮತ್ತೆ ಯಾರೂ ಕೂಡ ತಮ್ಮ ಆಯುಷ್ಯ ಮುಗಿಯೋದಕ್ಕಿಂತ ಮುಂಚೆ ಅಂದ್ರೆ ಸಣ್ಣ ವಯಸ್ಸಿನಲ್ಲೇ ಆ ಪ್ರಾಣವನ್ನ ಕಳೆದುಕೊಳ್ಳೋದು ಇಂತಹ ಸ್ಥಿತಿ ಅನ್ನೋದು ಒದಗ್ತಾ ಇರಲಿಲ್ಲ. ಆಗ ತ್ರೇತಾಯುಗದಲ್ಲಿ ಸಾವಿರಾರು ವರ್ಷಗಳ ಕಾಲದ ಆಯುಷ್ಯ ಇರ್ತಾ ಇತ್ತು. ಈಗ ನಾವು ಕಲಿಯುಗದಲ್ಲಿ ಮುನ್ ಮುಂಚೆ ನೂರು ವರ್ಷ ಅಂತ ಇತ್ತು, ಈಗೆಲ್ಲ ಎಂಬತ್ತು ವರ್ಷ ಬದುಕಿದ್ರೆ ತುಂಬಾ ಜಾಸ್ತಿ ಅಂತ ಆಗಿದೆ. ಆದ್ರೆ ತ್ರೇತಾಯುಗದಲ್ಲಿ ಸಾವಿರ ವರ್ಷಕ್ಕಿಂತಲೂ ಕೂಡ ಹೆಚ್ಚು ಆ ಮನುಷ್ಯರು ಬದುಕ್ತಾ ಇದ್ರು. ಹಾಗಾಗಿ ಎಲ್ಲರೂ ಕೂಡ ಸಹಸ್ರಾಯುಷ ಊರ್ಜಿತಾ ಧನೈಹಿ, ಎಲ್ಲ ಸಂಪತ್ತಿನಿಂದ ಸಾವಿರ ವರ್ಷಗಳ ಕಾಲ ಸುಖವಾಗಿ ಪ್ರಜೆಗಳು ಬದುಕ್ತಾ ಇದ್ರು. ಸರ್ವೇ ನರ ನಿತ್ಯಬಲೋಪಪನ್ನ ಯಥೇಷ್ಟ ಸಿದ್ಧ್ಯಾ ಚ ಸದೋಪಪನ್ನಾಃ ಸಮಸ್ತ ದೋಷೈಶ್ಚ ಸದಾ ವಿಹೀನಾಃ ಸರ್ವೇ ಸುರೂಪಾಶ್ಚ ಸದಾ ಮಹೋತ್ಸವಾಃ. ಅದೇ ರೀತಿ ಎಲ್ಲ ಪ್ರಜೆಗಳು ಕೂಡ ಆ ಒಳ್ಳೊಳ್ಳೆಯಾದ ಗುಣಗಳನ್ನು ಅಳವಡಿಸಿಕೊಂಡು ಅವರು ಯಾವಾಗಲೂ ಕೂಡ ತಮ್ಮ ದೈಹ್ಯದಿಂದ ಮತ್ತೆ ಮನಸ್ಸಿನಿಂದ ರಾಮನನ್ನೇ ಆರಾಧನೆ ಮಾಡ್ತಾ ಇದ್ರಂತೆ, ಬೇರೆ ಯಾರನ್ನೂ ಕೂಡ ಆರಾಧನೆ ಮಾಡ್ತಾ ಇರಲಿಲ್ಲ. ಹಾಗಾಗಿ ಆ ಭೂಮಿಯಲ್ಲಿ ಎಲ್ಲ ರೀತಿಯಾದಂತಹ ಸಮೃದ್ಧಿಗಳು ಉಂಟಾಗಿತ್ತು. ಆ ರೈತರಿಗೆ ಏನೋ ಸರಿಯಾಗಿ ಈ ವರ್ಷ ಬೆಳೆ ಬರಲಿಲ್ಲ, ಧಾನ್ಯಗಳು ಸಿಗ್ಲಿಲ್ಲ ಅಂತ ಇವತ್ತೆಲ್ಲ ನಾವು ನೇಣು ಹಾಕೊಳ್ಳೋದನ್ನು ಕಾಣ್ತೀವಿ. ರಾಮರಾಜ್ಯದಲ್ಲಿ ಅದು ಯಾವುದಕ್ಕೂ ಕೂಡ ಅವಕಾಶ ಇರಲಿಲ್ಲ. ರೈತರು ಏನಾದರೂ ಬೆಳೆಯನ್ನ ಬೆಳೆದ್ರು ಅಂದ್ರೆ ಒಳ್ಳೆ ಪೂರ್ಣವಾದ ಫಲಗಳು ಸಿಗ್ತಾ ಇತ್ತು, ಮತ್ತೆ ಹಸುಗಳು ಚೆನ್ನಾಗಿ ಹಾಲನ್ನು ನೀಡ್ತಾ ಇದ್ವು. ಸಮಸ್ತ ಗಂಧಾಶ್ಚ ಸದಾ ಅತಿಹೃದಯ ರಸ ಮನೋಹಾರಿಣ ಏವ ತತ್ರ, ಎಲ್ಲ ವಿಧವಾದಂತಹ ರಸಗಳು ಹಣ್ಣಿನಲ್ಲಿ ರಸ ತುಂಬಿ ತುಳುಕ್ತಾ ಇತ್ತಂತೆ. ಅದೇ ರೀತಿ ಎಲ್ಲರೂ ಕೂಡ ಒಳ್ಳೊಳ್ಳೆ ಗುಣಗಳಿಂದ ಕೂಡಿರ್ತಾ ಇದ್ರು.
ಯಾರೂ ಕೂಡ ದುಃಖವನ್ನು ಅನುಭವಿಸ್ತಾ ಇರಲಿಲ್ಲ, ಮತ್ತೆ ಕಳ್ಳತನವೇ ಆಗ್ತಾ ಇರಲಿಲ್ಲ ಅಂತೆ ರಾಮರಾಜ್ಯದಲ್ಲಿ. ನೋಡಿ ಎಷ್ಟು ಅದ್ಭುತ, ರಾಮನ ರಾಜ್ಯದಲ್ಲಿ ಮನೆಗೆ ಬೀಗ ಹಾಕೋದು ಅನ್ನೋ ಕಾನ್ಸೆಪ್ಟೇ ಇರಲಿಲ್ಲ ಅಂತ ಹೇಳ್ತಾರೆ. ಇವತ್ತೆಲ್ಲ ನಾವು ಎಷ್ಟು ಜೋಪಾನ ಮಾಡಬೇಕು, ಮನೆಗೆ ಬೀಗ ಹಾಕಿ ಆಮೇಲೆ ಅದ್ರ ಮೇಲೊಂದು ಕಬ್ಬಿಣದ ಡೋರ್ ಲಾಕ್ ಹಾಕಿ ಮತ್ತೆ ಏನೋ ಸಿ ಸಿ ಕ್ಯಾಮ್ರಾಗಳನ್ನಿಟ್ಟರು ಹೇಗೋ ಕಳ್ಳತನ ಆಗೋಗ್ಬಿಡುತ್ತೆ. ಯಾಕೆ ಅಂದ್ರೆ ಧರ್ಮದ ಬಗ್ಗೆ ಪ್ರಜ್ಞೆ ಇಲ್ಲ ಅಂದಾಗ ಈ ರೀತಿಯಾದ ಅರಾಜಕತೆ, ಕಳ್ಳತನ, ಅನೈಕ ಅನೈತಿಕತೆ ಎಲ್ಲವೂ ಕೂಡ ಆರಂಭ ಆಗುತ್ತೆ. ಅನೈತಿಕತೆ ಎಲ್ಲ ಯಾಕೆ ಅಂತ ಅಂದ್ರೆ ಧರ್ಮದ ಬಗ್ಗೆ ಗಮನ ಇರಲಿಲ್ಲ ಅಂತ ಅಂದ್ರೆ. ಆದರೆ ರಾಮನ ರಾಜ್ಯದಲ್ಲಿ ಆ ಧರ್ಮ ಅನ್ನೋದು ಪೂರ್ಣ ಪ್ರಮಾಣದಲ್ಲಿ ಇತ್ತು. ವಾಸ್ತವಿಕವಾಗಿ ಕೃತಯುಗದಲ್ಲಿ ಧರ್ಮ ನಾಲ್ಕು ಪಾದದಲ್ಲಿತ್ತು, ತ್ರೇತೆಯಲ್ಲಿ ಮೂರು ಪಾದದಲ್ಲಿತ್ತು ಅಂತ ಹೇಳ್ತಾರೆ. ಆದರೆ ರಾಮ ರಾಜ್ಯವನ್ನು ಆಳ್ಬೇಕಾದ್ರೆ ಧರ್ಮ ನಾಲ್ಕು ಪಾದದಲ್ಲಿ ಇತ್ತು ಅಂತ ವರ್ಣನೆಯನ್ನ ಮಾಡುತ್ತಾರೆ. ಹೀಗೆ ಯಾವ ಕಳ್ಳಕಾಕರರ ಭಯ ಇರ್ತಾ ಇರಲಿಲ್ಲ. ಮಧ್ಯರಾತ್ರಿಯಾದ್ರೂ ಕೂಡ ಸ್ತ್ರೀಯರು ನಿರ್ಭಯರಾಗಿ ಯಾವುದೇ ಒಂದು ಭಯ ಇಲ್ಲದೆ ಅವರು ಓಡಾಡ್ತಾ ಇದ್ರು. ನ ದುಷ್ಪ್ರಜೋ ನೈವ ಕುಭಾರ್ಯ ಕಶ್ಚ. ಒಂದು ಮಗು ಹುಟ್ಟಿತು ಅಂತ ಅಂದ್ರೆ ಏನೋ ಅಂಗವಿಕಲವಾಗಿ ಹುಟ್ಟೋದು, ಅಥವಾ ಹುಟ್ಟಿದ ಕೂಡಲೇ ಮಗು ಸತ್ತು ಹೋಗೋದು, ಅಥವಾ ಕೆಟ್ಟ ಮಗು ಹುಟ್ಟೋದು, ಮುಂದೆ ಅದು ತುಂಬಾ ಕೆಟ್ಟ ಪ್ರಜೆಯಾಗಿ ಬದುಕೋದು, ಈ ರೀತಿಯಾದ ವ್ಯವಸ್ಥೆ ಇರಲಿಲ್ಲ, ಈ ರೀತಿಯಾಗಿ ನಡೀತಾನೆ ಇರಲಿಲ್ಲ ಘಟನೆಗಳು ಅಂತ ಹೇಳ್ತಾರೆ. ಎಷ್ಟು ಆಶ್ಚರ್ಯ ಆಗುತ್ತೆ. ನ ದುಷ್ಪ್ರಜೋ ನೈವ ಕುಭಾರ್ಯ ಕಶ್ಚ. ಅದೇ ರೀತಿ ಇವತ್ತು ಆ ಪ್ರತಿಯೊಬ್ಬರ ಸಮಸ್ಯೆ ಏನು, ಛೆ ನನಗ್ ಮಾತ್ರ ಒಳ್ಳೆ ಹೆಂಡತಿ ಸಿಗ್ಲಿಲ್ಲ, ಎಲ್ಲರಿಗೂ ಎದುರುಗಡೆ ಕಾಣೋ ಬೇರೆಯವ್ರ ಹೆಂಡತಿರೆಲ್ಲ ಒಳ್ಳೆಯವರಾಗಿ ಕಾಣ್ತಾರೆ, ನನಗ್ ಮಾತ್ರ ಒಳ್ಳೆ ಹೆಂಡತಿ ಸಿಗ್ಲಿಲ್ಲ ಅಂತ. ಅದೇ ಹೆಣ್ಣಿಗೆ ನನಗ್ ಮಾತ್ರ ಒಳ್ಳೆ ಗಂಡ ಸಿಗ್ಲಿಲ್ಲ, ಬೇರೆಯವ್ರಿಗೆಲ್ಲ ಒಳ್ಳೊಳ್ಳೆ ಗಂಡಂದ್ರೆ ಸಿಕ್ರಲ್ಲ ಅನ್ನೋ ಭಾವ ಪ್ರತಿಯೊಬ್ಬರಿಗೂ ಇರುತ್ತೆ ಹೆಚ್ಚಾಗಿ, ಎಲ್ಲೋ ಒಬ್ರಿಗೋ ಇಬ್ರಿಗೋ ಇಲ್ಲದೆ ಇರ್ಬೋದು. ಆದರೆ ರಾಮನ ರಾಜ್ಯದಲ್ಲಿ ಎಲ್ಲರಿಗೂ ಕೂಡ ನನ್ನ ಹೆಂಡತಿ ತುಂಬಾ ಒಳ್ಳೆಯವಳು ಅಂತ ಅವಳ ಮೇಲೆ ಪ್ರೀತಿ, ಮತ್ತೆ ಆ ಹೆಣ್ಣಿಗೆ ನನ್ನ ಗಂಡ ತುಂಬಾ ಒಳ್ಳೆಯವನು ಅಂತ ಅವನ ಮೇಲೆ ಪ್ರೀತಿ, ಹೀಗೆ ಸತಿಪತಿಗಳು ತುಂಬಾ ಅನ್ಯೋನ್ಯವಾಗಿ ತುಂಬಾ ಪ್ರೀತಿಯಿಂದ ಬದುಕ್ತಾ ಇದ್ರು. ಸ್ತ್ರೀಯೋ ನ ಚಾಸನ್ ವಿಧವಾ ಕಥಂಚಿತ್ ಹೇಳ್ತಾರೆ, ವಿಧವೆಯರು ಅಂತದೇ ಇರ್ತಾ ಇರ್ಲಿಲ್ಲ ಅಂತ. ಅಂದ್ರೆ ತುಂಬಾ ಸಣ್ಣ ವಯಸ್ಸಿನಲ್ಲಿ ಗಂಡನನ್ನ ಕಳೆದುಕೊಂಡು ವಿಧವೆಯರಾಗೋದು ಸ್ತ್ರೀಯರು ಅಂತ ಇರ್ಲೇ ಇರ್ಲಿಲ್ಲ. ಯಾಕೆ, ಎಲ್ಲರೂ ಕೂಡ ಪೂರ್ಣಾಯುಷ್ಯವಾಗಿ ಬದುಕ್ತಾ ಇದ್ರು, ಎಲ್ಲರೂ ಕೂಡ ಪೂರ್ಣ ಬದುಕ್ತಾ ಇದ್ರು. ಹಾಗಾಗಿ ತುಂಬಾ ಬೇಗ ಗಂಡನನ್ನ ಕಳೆದುಕೊಂಡು ವಿಧವೆಯರಾಗೋದು ಅಂತ ಆಗ್ತಾ ಇರ್ಲಿಲ್ಲ. ನವೈ ಪುಮಾಂಸೋ ವಿಧುರಾ ಬಭೂವುಹು. ಒಂದು ಹೆಣ್ಣು ವಿಧವೆ ಆಗದೇ ಇರೋದು ಎಷ್ಟು ಮುಖ್ಯವೋ ಅದೇ ರೀತಿ ಒಂದು ಗಂಡು ವಿಧುರ ಆಗದೇ ಇರೋದು ಕೂಡ ಅಷ್ಟೇ ಮುಖ್ಯ. ವಿಧುರ ಅಂತ ಅಂದ್ರೆ ಹೆಣ್ಣನ್ನ, ಹೆಂಡತಿಯನ್ನ, ಪತ್ನಿಯನ್ನ ಕಳೆದುಕೊಂಡವನಿಗೆ ವಿಧುರ ಅಂತ ಕರೀತಾರೆ. ಆ ವಿಧುರನಾದವನಿಗೆ ಅನೇಕ ಧರ್ಮ ಕಾರ್ಯಗಳಲ್ಲಿ ಅಧಿಕಾರ ಇಲ್ಲ ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ಇದೆಲ್ಲವೂ ಕೂಡ ಒಂದು ಆ ಅಧರ್ಮದ ಸಂಕೇತ.
ಅದ್ಯಾವುದೂ ಕೂಡ ರಾಮನ ರಾಜ್ಯದಲ್ಲಿ ಇರಲಿಲ್ಲ, ವಿಧುರರು ಇರ್ತಾ ಇರಲಿಲ್ಲ. ಹೀಗೆ ಎಲ್ಲರೂ ಕೂಡ ತುಂಬಾ ಸಂತೋಷದಲ್ಲಿ ನೆಮ್ಮದಿಯಾಗಿ ಬದುಕ್ತಾ ಇದ್ರು. ಸಾಕ್ಷಾತ್ ರಾಮನೇ ಆ ರಾಜ್ಯಭಾರವನ್ನು ಮಾಡ್ತಾ ಇದ್ದ. ಹಾಗಾಗಿ ಎಲ್ಲರೂ ಕೂಡ ತುಂಬಾ ಆ ಸಂತೋಷದಿಂದ ನೆಮ್ಮದಿಯಿಂದ ಬದುಕ್ತಾ ಇದ್ರು. ರಾಮರಾಜ್ಯ ಎಷ್ಟು ಅದ್ಭುತವಾಗಿತ್ತು ಅಂದ್ರೆ madhvacharya ರು ವರ್ಣನೆ ಮಾಡ್ತಾರೆ, ಸಬ್ರಹ್ಮ ರುದ್ರ ಮರುದಶ್ವಿ ದಿವಾಕರಾದಿ ಮೂರ್ಧನ್ಯ ರತ್ನ ಪರಿಘಟ್ಟಿತ ಪಾದಪೀಠ ನಿತ್ಯಂ ಸುರೈಃ ಸಹ ನರೈರಥ ವಾನರೈಶ್ಚ ಸಂಪೂಜ್ಯಮಾನ ಚರಣೋ ರಮತೆ ರಮೇಶಃ. ಬರೀ ಅಯೋಧ್ಯೆಯ ಪ್ರಜೆಗಳು ಮಾತ್ರ ಅಲ್ಲ, ದೇವಲೋಕದಿಂದ ಸಾಕ್ಷಾತ್ ಚತುರ್ಮುಖ ಬ್ರಹ್ಮದೇವರು, ರುದ್ರದೇವರು, ವಾಯುದೇವರು, ಅಶ್ವಿನಿ ದೇವತೆಗಳು, ಇಂದ್ರಾದಿ ದೇವತೆಗಳು ಎಲ್ಲರೂ ಕೂಡ ಬಂದು ರಾಮನ ಪಾದಪೀಠಗಳಿಗೆ ತಮ್ಮ ಶಿರಸ್ಸನ್ನ, ರತ್ನ ಖಚಿತವಾದ ಕಿರೀಟದಿಂದ ಕೂಡಿದ ತಲೆಯನ್ನ ಭಕ್ತಿಯಿಂದ ಅವರು ಭಕ್ತಿಯ ಭಾರದಿಂದ ವೇಗವಾಗಿ ಬಂದು ನಮಸ್ಕಾರ ಮಾಡ್ತಾ ಇದ್ರಂತೆ. ಪ್ರಶ್ನೆ ಬರ್ಬೋದು ಅಲ್ಲ, ನಮಸ್ಕಾರ ಮಾಡ್ಬೇಕಾದ್ರೆ ಕಿರೀಟ ತೆಗೆದು ನಮಸ್ಕಾರ ಮಾಡ್ಬೇಕಲ್ವಾ ಅಂತ. ಯಾಕೆ ಕಿರೀಟ ಹಾಕೊಂಡೆ ನಮಸ್ಕಾರ ಮಾಡಿದ್ದು ಅಂದ್ರೆ, ಆ ಭಕ್ತಿಯಿಂದ ಮೈ ಮರೆಯೋದು ಅಂತ ಹೇಳ್ತಾರಲ್ಲ, ಹಾಗೆ ರಾಮನನ್ನ ನೋಡಿ ಬ್ರಹ್ಮಾದಿ ದೇವತೆಗಳೇ ರಾಮನ ಮೇಲಿನ ಭಕ್ತಿಯಿಂದ ಮೈ ಮರೆತು ಕಿರೀಟವನ್ನ ತೆಗೆಯೋದನ್ನು ಮರೆತು ಹಾಗೆ ರಾಮನ ಪಾದಪೀಠಗಳಿಗೆ ತಾವು ಬಂದು ಶರಣಾಗತರಾಗಿ ನಮಸ್ಕಾರ ಮಾಡ್ತಾ ಇದ್ರು. ಆಗ ಅವರ ಕಿರೀಟದಲ್ಲಿದ್ದಂತಹ ರತ್ನಗಳ ಒಂದು ಕಾಂತಿ ಆ ರಾಮನ ಪಾದಪೀಠದಲ್ಲಿ ಪ್ರತಿಫಲಿಸಿ ಅದು ತುಂಬಾ ಸುಂದರವಾಗಿ ಕಾಣ್ತಾ ಇತ್ತು. ಹೀಗೆ ಆ ಸಾಕ್ಷಾತ್ ಜಗತ್ತಿನ ಸಂಪತ್ತಿನ ದೇವತೆಯಾದಂತಹ ಲಕ್ಷ್ಮೀದೇವಿಯೇ ಸೀತೆಯಾಗಿ ರಾಮನ ಜೊತೆಗೆ ಸಂತೋಷದಿಂದ ಇದ್ಲು. ಹೀಗೆ ಭಗವಂತ ಅವನು ಗಾಯಂತಿ ಚೈನಂ ಅನುರಕ್ತ ಧಿಯಃ ಸುಕಂಠ ಗಂಧರ್ವ ಚಾರಣಗಣಾಃ ಸಹ ಚಾಪ್ಸರೋಭಿಃ ತಂ ತುಷ್ಟುವುಃ ಮುನಿಗಣಾಃ ಸಹಿತಾ ಸುರೇಶೈಃ ರಾಜಾನ ಏನ ಮನುಯಾಂತಿ ಸದಾಪ್ರಮತ್ತಾಃ ಅಂತ ಆ ಮೇಲಿನ ಲೋಕದಲ್ಲಿದ್ದಂತಹ ದೇವಾನುದೇವತೆಗಳಿರಬಹುದು ಅಥವಾ ಈ ಭೂಮಿಯಲ್ಲಿರುವಂತಹ ಪ್ರಜೆಗಳಾಗಿರಬಹುದು, ಎಲ್ಲರೂ ಕೂಡ ರಾಮನನ್ನ ತುಂಬಾ ಪ್ರೀತಿಸ್ತಾ ಅವನಿಗೆ ಅನುಕೂಲವಾಗಿ ಅವನನ್ನ ನಿರಂತರ ಆರಾಧನೆಯನ್ನ ಮಾಡ್ತಾ ಪೂಜೆ ಮಾಡ್ತಾ ತುಂಬಾ ಸಂತೋಷದಿಂದ ಬದುಕಿದ್ರು. ಎಲ್ಲ ರೀತಿಯಾದಂತಹ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ ಇದೆಲ್ಲವೂ ಕೂಡ ಆ ಅಯೋಧ್ಯೆಯ ಪ್ರಜೆಗಳಲ್ಲಿತ್ತು ಅಂತ ಹೀಗೆ ಹೇಳಿ ಕೊನೆಗೆ ಆಚಾರ್ಯರು ಹೇಳ್ತಾರೆ, ಏವಂ ತ್ರಯೋದಶ ಸಹಸ್ರಮಸೌ ಸಮಾಸ್ತು ಪೃಥ್ವೀಂ ರರಕ್ಷ ವಿಜಿತಾರಿಹಿ ಅಮೋಘವೀರ್ಯ ಆನಂದ ಮಿಂದುರಿವ ಸಂದಧತು ಇಂದಿರೇಶಃ ಲೋಕಸ್ಯ ಸಾಂದ್ರ ಸುಖ ವಾರಿಧಿಹಿ ಅಪ್ರಮೇಯ ಅಂತ ರಾಮ ಹದಿಮೂರು ಸಾವಿರ ವರ್ಷಗಳ ಕಾಲ ಹೀಗೆ ತುಂಬಾ ಆ ಸಂತೋಷದಿಂದ ಆ ಪ್ರಜೆಗಳು ಬಾಳುವಂತೆ ರಾಜ್ಯಭಾರವನ್ನ ಮಾಡಿದ. ಇದು ರಾಮರಾಜ್ಯದಲ್ಲಿ ಇದ್ದಂತಹ ಒಂದು ಅದ್ಭುತ. ಹಾಗಾಗಿ ಇವತ್ತಿಗೂ ಕೂಡ ನಾವು ನಮ್ಮ ದೇಶ ರಾಮರಾಜ್ಯವಾಗಬೇಕು ಅಂತ ಬಯಸ್ತಾ ಇರೋದು. ನಮ್ಮ ಗುರುಗಳು ಪರಮಪೂಜ್ಯ ವಿಶ್ವೇಶತೀರ್ಥ ಶ್ರೀಪಾದರು ಯಾವಾಗಲೂ ಕೂಡ ಒಂದು ಮಾತನ್ನ ಹೇಳೋರು, ಇವತ್ತು ನಾವಿರುವಂತಹ ಕಾಲ ಇದು ಪ್ರಜಾರಾಜ್ಯ ಅಲ್ವಾ? ಈಗ ಒಬ್ಬ ರಾಜ ಅನ್ನೋ ಕಾನ್ಸ್ ಕಾನ್ಸೆಪ್ಟ್ ಇಲ್ಲ. ಈಗ ಒಬ್ಬ ಮಂತ್ರಿ ಅಂತ, ಪ್ರಧಾನಮಂತ್ರಿಗಳು ಅಂತ ಇರ್ತಾರೆ, ಅದೇ ರೀತಿ ಮುಖ್ಯಮಂತ್ರಿಗಳು ಅಂತ ಮಂತ್ರಿಗಳು ಮಾತ್ರ. ಈಗ ರಾಜರು ಯಾರು ಅಂದ್ರೆ ಪ್ರಜೆಗಳೇ ರಾಜರು, ಪ್ರಜಾರಾಜ್ಯ ಇದು. ಹಾಗಾಗಿ ಪ್ರಜೆಗಳಾದ ನಾವೆಲ್ಲರೂ ಕೂಡ ರಾಮನಂತೆ ಆದರ್ಶ ಗುಣಗಳನ್ನ ನಾವು ಅಳವಡಿಸ್ಕೊಂಡ್ರೆ ಪ್ರತಿಯೊಬ್ಬರೂ ಕೂಡ ಆ ರಾಮನಂತೆ ಆಗ್ಲಿಕ್ಕೆ ಸಾಧ್ಯ ಆಗತ್ತೆ. ಅಂದ್ರೆ ಪ್ರತಿಯೊಬ್ಬರೂ ರಾಮನ ಆದರ್ಶ ಗುಣಗಳನ್ನ ಅಳವಡಿಸ್ಕೊಂಡಾಗ ಮಾತ್ರ ನಮ್ಮ ದೇಶ ರಾಮರಾಜ್ಯ ಆಗ್ಲಿಕ್ಕೆ ಸಾಧ್ಯ. ಯಾರೋ ಒಬ್ಬ ವ್ಯಕ್ತಿ ಎಲ್ಲೋ ಒಂದು ಕಡೆ ಕೂತು ಅವನು ಮಾತ್ರ ಒಳ್ಳೆ ಕೆಲಸವನ್ನ ಮಾಡಿದ್ರೆ ರಾಮರಾಜ್ಯ ಆಗುತ್ತೆ, ಹಾಗಾಗೋದಿಲ್ಲ. ಈಗ ರಾತ್ರಿ ಹೊತ್ತು ಕತ್ತಲಾದಾಗ ತುಂಬಾ ಒಳ್ಳೆ ದೃಷ್ಟಾಂತವನ್ನ ಕೊಡ್ತಾ ಇದ್ರು ಗುರುಗಳು. ರಾತ್ರಿ ಕತ್ತಲಾದಾಗ ನಾವೆಲ್ಲ ತಲೆ ಮೇಲೆ ಕೈ ಇಟ್ಕೊಂಡು ಕೂತ್ಕೊಳ್ತೀವ, ಅಯ್ಯೋ ಸೂರ್ಯ ಮುಳುಗ್ ಹೋದ, ಕತ್ಲಾಗೋಯ್ತು, ಏನ್ ಮಾಡೋದು ಅಂತ. ಇಡೀ ದೇಶವನ್ನ ಬೆಳಗಿಸ್ಬೇಕು ಅಂದ್ರೆ ಏನ್ ಮಾಡೋದು ಅಂತ ಯಾರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇಡೀ ದೇಶವನ್ನ ಬೆಳಕಿನಿಂದ ಬೆಳಗಿಸ್ಬೇಕು ಅಂತ ಯಾರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅವ್ರವ್ರ ಮನೆಯಲ್ಲಿ ದೀಪವನ್ನ ಹಚ್ತಾರೆ. ನಮ್ಮ ನಮ್ಮ ಮನೆಯಲ್ಲಿ ದೀಪವನ್ನ ಹಚ್ಚಿದ್ರೆ ಇಡೀ ದೇಶವೇ ಬೆಳಕಿನಿಂದ ಕೂಡುತ್ತೆ. ಹಾಗೆ ನಮ್ಮ ನಮ್ಮ ಮನೆಯಲ್ಲಿ ಧರ್ಮ ಅನ್ನೋದು ಜಾಗೃತವಾದ್ರೆ, ಹೀಗೆ ಎಲ್ಲರಿಗೂ ಈ ಒಂದು ಪ್ರಜ್ಞೆ ಜಾಗೃತ ಆದ್ರೆ ಇಡೀ ದೇಶ ರಾಮರಾಜ್ಯ ಆಗ್ಲಿಕ್ಕೆ ಸಾಧ್ಯ. ನಮ್ಮ ಈಗಿನ ಪ್ರಸ್ತುತ ಪೀಠಾಧಿಪತಿಗಳು ವಿಶ್ವಪ್ರಸನ್ನ ತೀರ್ಥರು ಅವರು ಕೂಡ ಹೇಳ್ತಾ ಇರುವಂತಹ ಮಾತು, ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರದ ನಿರ್ಮಾಣ ಆಗಿದೆ. ರಾಮ ಮಂದಿರದ ನಿರ್ಮಾಣ ಆದ್ರೆ ನಮ್ಮ ಗುರಿ ತಲುಪಿದಂತೆ ಅಲ್ಲ, ಮುಂದೆ ರಾಮರಾಜ್ಯದ ನಿರ್ಮಾಣ ಆಗ್ಬೇಕಾಗಿದೆ ಅಂತ. ರಾಮರಾಜ್ಯದ ನಿರ್ಮಾಣ ಆಗಬೇಕು ಅಂದ್ರೆ ನಾವು ಪ್ರತಿಯೊಬ್ಬರೂ ಕೂಡ ಆ ರಾಮನ ಆದರ್ಶ ಗುಣಗಳನ್ನ ಅಳವಡಿಸ್ಕೊಳ್ಬೇಕು, ಅದನ್ನ ತಿಳ್ಕೊಳ್ಬೇಕು, ರಾಮಾಯಣವನ್ನ ಅಧ್ಯಯನ ಮಾಡಬೇಕು. ಮೂಲ ವಾಲ್ಮೀಕಿಗಳು ರಚನೆ ಮಾಡಿದ ವಾಲ್ಮೀಕಿ ರಾಮಾಯಣವನ್ನ ಅಧ್ಯಯನ ಮಾಡದೆ ಸುಮ್ಮನೆ ಯಾವ್ಯಾವುದೋ ಪುಸ್ತಕಗಳನ್ನ ಓದಿದ್ರೆ ಅದನ್ನ ಸರಿಯಾಗಿ ತಿಳ್ಕೊಳ್ಳಿಕ್ಕಾಗೋದಿಲ್ಲ. ಅದನ್ನ ತಿಳಿದು ನಮ್ಮ ಮಕ್ಕಳಿಗೂ ಕೂಡ ಅಂತಹ ರಾಮನ ಕೃಷ್ಣನ ಗುಣಗಳನ್ನ ವ್ಯಕ್ತಿತ್ವವನ್ನು ತಿಳಿಸಿದ್ರೆ ಮಾತ್ರ ನಮ್ಮ ದೇಶ ರಾಮರಾಜ್ಯ ಆಗ್ಲಿಕ್ಕೆ ಸಾಧ್ಯ. ಹಾಗಾಗಿ ಆ ಗುರುಗಳು ತುಂಬಾ ಸುಂದರವಾಗಿ ಹೇಳ್ತಾ ಇದ್ರು, ಎಲ್ಲಿಂದ ಆರಂಭ ಆಗಬೇಕು ಅಂದ್ರೆ ನಮ್ಮ ಮಕ್ಕಳಿಗೆ ಇವತ್ತು ಏನೇನೋ ಹೆಸರುಗಳನ್ನ ಇಡ್ತಾ ಇರ್ತೀವಿ. ಆ ಹೆಸರನ್ನ ಕೇಳಿದ್ರೆ ಏನು ಬೋಧವೇ ಬರಬಾರ್ದು, ಏನೋ ಇಂಕಿ ಪಾಂಕಿ ಏನೇನೋ ಇರುತ್ತೆ ಹೆಸರುಗಳು. ಆದ್ರೆ ಆ ಹೆಸರನ್ನ ಇಟ್ಟಿದಾಗ ಆ ಮಗು ಸ್ವಲ್ಪ ಬುದ್ಧಿ ಬರ್ತಿದ್ದಂಗೆ ನನ್ಗೆ ಈ ಹೆಸರನ್ನ ಯಾಕೆ ಇಟ್ಟಿದ್ದಾರೆ, ಒಳ್ಳೆ ರಾಮನೋ ಕೃಷ್ಣನೋ ಒಳ್ಳೊಳ್ಳೆ ಹೆಸರುಗಳನ್ನ ಇಟ್ಟಾಗ ಈ ಹೆಸರಿನ ಉದ್ದೇಶ ಏನು, ಏನ್ ಇದಕ್ಕೆ ಮಹತ್ವ ಇದೆ ಅಂತ ಆದ್ರೂ ತಾನು ಆ ಹೆಸರನ್ನ ಇಟ್ಕೊಂಡಿದ್ದಕ್ಕಾದ್ರೂ ಅದರ ಬಗ್ಗೆ ಯೋಚನೆ ಮಾಡಲಿಕ್ಕೆ ಪ್ರವೃತ್ತರಾಗ್ತಾರೆ. ಹೀಗೆ ಸಣ್ಣ ಸಣ್ಣ ವಿಷಯಗಳಿಂದ ನಾವು ಬದಲಾಗಬೇಕಾಗಿದೆ. ನಮ್ಮ ಮಕ್ಕಳಲ್ಲಿ ವಿಶೇಷವಾಗಿ ಆ ಜಾಗೃತಿಯನ್ನು ಮೂಡಿಸ್ಬೇಕು. ನಮ್ಮ ದೇಶ ರಾಮರಾಜ್ಯ ಆಗಬೇಕು, ನಮ್ಮ ಸನಾತನ ಧರ್ಮ ಉಳಿಬೇಕು ಅಂದ್ರೆ ಅದು ಕೇವಲ ರಾಮಾಯಣ, ಮಹಾಭಾರತ, ಭಾಗವತಗಳ ನಿರಂತರ ಅಧ್ಯಯನ ಮತ್ತೆ ಅವುಗಳಲ್ಲಿ ಹೇಳಿದಂತೆ ನಾವು ಬದುಕೋದು. ಇದು ಬಿಟ್ಟರೆ ಬೇರೆ ಯಾವುದೇ ಮಾರ್ಗವೂ ಕೂಡ ನಮಗೆ ಸಿಗೋದಿಲ್ಲ. ಅದನ್ನ ನಡೆಸಲಿಕ್ಕೆ ನಾವು ಪ್ರಯತ್ನವನ್ನ ಮಾಡೋಣ ಅಂತ ಈ ರಾಮನವಮಿಯ ಸಂದರ್ಭದಲ್ಲಿ ರಾಮನ ವ್ಯಕ್ತಿತ್ವ ಮತ್ತೆ ರಾಮರಾಜ್ಯದ ಪರಿಕಲ್ಪನೆ ಹೇಗಿತ್ತು ಅನ್ನುವುದನ್ನ ಯಥಾಮತಿಯಾಗಿ ಚಿಂತನೆ ಮಾಡಿದ್ದೇವೆ. ಇದು ಇವತ್ತು ಈ ಸಂದರ್ಭದಲ್ಲಿ ಮಾತ್ರ ಇದು ಸೀಮಿತ ಆಗದಂತೆ ವರ್ಷ ಪೂರ್ಣ ರಾಮನ ಚಿಂತನೆಯನ್ನ ನಡೆಸುವಂತೆ, ರಾಮಮಯವಾಗಿ ನಮ್ಮ ಬದುಕು ಆಗುವಂತೆ ರಾಮನೇ ನಮ್ಮೊಳಗೆ ನಿಂತು ಅದನ್ನು ನಡೆಸಲಿ ಅಂತ ರಾಮನಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು.